ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಮಾರ್ಚ್ ತಿಂಗಳ ಮೇಷ ರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮೇಷ ರಾಶಿಯವರಿಗೆ ಗ್ರಹಗಳ ಪರಿವರ್ತನೆಯನ್ನ ಮೊದಲನೇದಾಗಿ ನೋಡ್ಕೊಂಡು ಬರೋಣ. ಯಾವ ರೀತಿಯಾಗಿದೆ ಅಂತಂದ್ರೆ, ಕುಟುಂಬದಲ್ಲಿ ಗುರು ಸ್ಥಿತನಾಗಿದ್ದಾನೆ, ಭಾತೃವಿನ ಮನೆಯಲ್ಲಿ ಕುಜ ಸ್ಥಿತನಾಗಿದ್ದಾನೆ, ಹಾಗೆ ಷಷ್ಠ ಭಾವದಲ್ಲಿ ಕೇತು ಸ್ಥಿತನಾಗಿದ್ದಾನೆ, ಹಾಗೆ ಕುಂಭರಾಶಿಯಲ್ಲಿ ಶನಿ ಸ್ಥಿತನಾಗಿದ್ದಾನೆ. ರವಿನೂ ಕೂಡ ಹದಿಮೂರನೇ ತಾರೀಕುವರೆಗೂ ಕೂಡ ರವಿ ನಿಮ್ಮ ರಾಶಿಯಲ್ಲಿ ಸ್ಥಿತರಾಗಿರ್ತಾರೆ. ಅನಂತರವಾಗಿ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಶುಕ್ರಗ್ರಹ ಮೀನರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಹಾಗೆ ರಾಹುಗ್ರಹನೂ ಕೂಡ ಮೀನರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಇನ್ನು ಬುಧಗ್ರಹನೂ ಕೂಡ ಮೀನರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಗ್ರಹಗಳ ಪರಿವರ್ತನೆಯಿಂದ ಏನೇನು ಫಲಗಳಿದೆ? ಪ್ರತಿ ಮಾಸದಂತೆ ಈ ಮಾಸವೂ ಕೂಡ ಏನಾದರೂ ಒಂದು ತೊಂದರೆ ಇದೆಯಾ ಅಂತಂದ್ರೆ, ಗ್ರಹಗಳ ಪರಿವರ್ತನೆಯಿಂದ ನೋಡಿ, ಕುಟುಂಬಾಧಿಪತಿ ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ಕುಟುಂಬ ಭಾವದಲ್ಲಿದ್ದಾನೆ, ಗುರುಬಲ ಇದೆ, ಭಯಪಡುವಂತ ಅವಶ್ಯಕತೆ ಇಲ್ಲ. ಮೇಷರಾಶಿಯವರು ಯಾವಾಗ ಭಯಪಡುವಂಥದ್ದು? ಏಪ್ರಿಲ್ ತಿಂಗಳ ನಂತರ ನಿಮಗೆ ಮಾರ್ಚ್ ಎಂಡ್ ಆದ ನಂತರ ಏಪ್ರಿಲ್ ತಿಂಗಳು ಫಸ್ಟ್ ಡೇಟಿಂದನೂ ನಿಮಗೆ ಸಾಡೆ ಸಾತ್ ಅನ್ನುವಂಥದ್ದು ಆರಂಭ ಆಗುತ್ತೆ. ಆದ್ರೆ ಇಲ್ಲಿ ಗುರುವಿನ ಮನೆಯಲ್ಲಿ ಶನಿ ಸ್ಥಿತನಾಗಿರುತ್ತಾ ಇರುವುದರಿಂದ ಅಷ್ಟೊಂದು ಅಶುಭ ಫಲಗಳನ್ನ ಮೇಷರಾಶಿಯವರಿಗೆ ಪರಿಣಾಮವನ್ನು ಬೀರುವುದಿಲ್ಲ ಅಂತ. ಒಂದು ವೇಳೆ ಸಾಡೆ ಸಾತ್ ಆರಂಭ ಆದ ನಂತರ ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ಕುಟುಂಬ ಭಾವದಲ್ಲಿ ಇರುವುದರಿಂದ ಏನು ಫಲ ನೋಡಿ, ಕುಟುಂಬದಲ್ಲಿ ಶುಭ ಕಾರ್ಯದ ಫಲವನ್ನು ಸಿಗುತ್ತೆ. ಹಾಗೆ ನೀವೇನಾದ್ರೂ ವ್ಯವಹಾರ ಮಾಡ್ತಾ ಇದ್ರೆ, ಅಥವಾ ರೆಸ್ಟೋರೆಂಟ್ ವ್ಯವಹಾರ ಆಗಿರ್ಬೋದು, ಅಥವಾ ಭೂಮಿ ವ್ಯವಹಾರ ಆಗಿರ್ಬೋದು, ಅದರಲ್ಲಿ ಉತ್ತಮ ಲಾಭವನ್ನ ನಿಮ್ಮದಾಗಿರುತ್ತೆ ಅಂತ. ಹಾಗೆ ಕುಜನಿಂದ, ಕುಜ ಭಾತೃವಿನ ಮನೆಯಲ್ಲಿದ್ದಾನೆ. ಭಾತೃವಿನ ಮನೆಯಲ್ಲಿದ್ದಾಗ ಮಾತಿನ ವಿಚಾರದಲ್ಲಿ ಸ್ವಲ್ಪ ನಿಯಂತ್ರಣ ಇರಲಿ. ನೀವೇನಾದರೂ ಮಾತುಗಳನ್ನು ಆಡ್ತಾ ಇರುವಾಗ ಬಹಳ ಅಣ್ಣ ತಮ್ಮಂದರಾಗಿರಬಹುದು ಅಥವಾ ದಾಯಾದಿಗಳಿಂದ ಆಗಿರಬಹುದು, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮಾತಿನ ವಿಚಾರದಲ್ಲಾಗಿರ್ಬೋದು ಅಥವಾ ಹಣಕಾಸಿನ ವಿಚಾರದಲ್ಲಾಗಿರಬಹುದು ಅಥವಾ ಏನಾದರೂ ಒಂದು ಭೂಮಿ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಹಾರದಲ್ಲಾಗಿರ್ಬೋದು, ಬಹಳ ಎಚ್ಚರಿಕೆಯಿಂದ ವಹಿಸ್ಕೊಳ್ಳಿ ಅನ್ನುವಂಥದ್ದು. ಹಾಗೆ ಅದರಿಂದ ಏನ್ ಪರಿಣಾಮವನ್ನು ಬೀರುತ್ತೆ ಅಂತಂದ್ರೆ, ಆಹಾರದ ವ್ಯತ್ಯಾಸದಲ್ಲಿ ನಿಮ್ಮ ಅನಾರೋಗ್ಯ ಕಾಪಾಡುತ್ತೆ, ಅನಾರೋಗ್ಯ ಕಾಡುತ್ತೆ ಅನ್ನುವಂಥದ್ದು. ಹಾಗೆ ನಿಮಗೆ ಆದಾಯದ ಅಧಿಕಾರಿಗಳಿಂದ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ತೀರಾ ಅಂತ ಈ ತಿಂಗಳು. ಹಾಗೆ ಕೇತುವಿನಿಂದ ಕೇತುವಿನಿಂದ ನಿಮಗೆ ಯಾವುದೇ ಒಂದು ಆರೋಗ್ಯ ಭಾಗದಲ್ಲಿ ಅಲ್ಲಿ ಷಷ್ಠ ಭಾವದಲ್ಲಿ ಕೇತು ಸ್ಥಿತನಾಗಿದ್ದಾನೆ. ನಾವು ಆರನೇ ಮನೆಯನ್ನ ಋಣ, ರೋಗ ಮತ್ತು ಶತ್ರುಬಾಧೆ ಅಂತ ಕರ್ಕೊಳ್ತೀವಿ. ಆ ಭಾಗದಲ್ಲಿ ಕೇತು ಸ್ಥಿತನಾಗ್ತಾ ಇರುವುದರಿಂದ ಆವಾಗ ಸ್ವಲ್ಪ ಸಮಸ್ಯೆಗಳನ್ನು ತಂದುಕೊಡುತ್ತೆ. ಅಥವಾ ಋಣ ರೋಗಾದಿಗಳಿಂದ ಅಥವಾ ಶತ್ರುಬಾಧೆಯಿಂದ ವಿಪರೀತವಾಗಿ ನಿಮ್ಮನ್ನ ಕಾಡುತ್ತೆ. ಯಾವುದೋ ಒಂದು ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತೀರಾ, ಅದರಲ್ಲೂ ಕೂಡ ಕಾಂಪಿಟೇಷನ್ ಅತಿ ಹೆಚ್ಚಿನದಾಗಿ ನಿಮ್ಮಲ್ಲಿ ಕಾಡುತ್ತೆ ಅನ್ನುವಂಥದ್ದು. ಅಥವಾ ಉದ್ಯೋಗದಲ್ಲಿ ಮೇಲಾಧಿಕಾರಿಗಳ ಕಿರುಕುಳ ಸಿಗುವಂಥದ್ದು, ಅಥವಾ ಮೇಲಾಧಿಕಾರಿಗಳಿಂದ ಸ್ವಲ್ಪ ಒತ್ತಡವನ್ನ ಅತಿ ಹೆಚ್ಚಿನದಾಗಿ ಅನುಭವಿಸ್ತೀರಾ ಅನ್ನುವಂಥದ್ದು. ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ನಿಮ್ಮ ಸಹ ಉದ್ಯೋಗಿಗಳ ಜೊತೆಗೆ ಚೆನ್ನಾಗಿರಿ, ಏಕೆಂದ್ರೆ ಸಹ ಉದ್ಯೋಗಿಗಳೇ ನಿಮಗೆ ಮೋಸವನ್ನ ಮಾಡುವಂಥದ್ದು ಇಲ್ಲಿ ಸೂಚಿಸ್ತಾ ಇದೆ. ಆದ್ರಿಂದ ಉದ್ಯೋಗದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ ಅನ್ನುವಂಥದ್ದು. ಹಾಗೆ ಶನಿಯಿಂದ ನೋಡಿ, ನಿಮಗೆ ಶನಿಯಿಂದ ಲಾಭ ಇದೆ, ಗುರುವಿನಿಂದ ಲಾಭ ಇದೆ ಈ ತಿಂಗಳು. ಏಪ್ರಿಲ್ ತಿಂಗಳ ನಂತರ ನಿಮಗೆ ಶನಿಯಿಂದ ಬಹಳ ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕು. ಶನಿಯಿಂದ ಏನ್ ಲಾಭ? ಕಬ್ಬಿಣ ಅದಿರಿನಿಂದ ನೀವು ವಿಶೇಷವಾಗಿ ಲಾಭಗಳನ್ನು ಗಳಿಸಿಕೊಳ್ಳಬಹುದು, ಅಥವಾ ಕೃಷಿ ಚಟುವಟಿಕೆಗಳಿಂದ ವಿಶೇಷವಾಗಿ ಲಾಭವನ್ನು ಗಳಿಸಿಕೊಳ್ಳಬಹುದು, ಅಥವಾ ಸಾಮಾಜಿಕವಾಗಿ ನೀವು ಗುರುತಿಸಿಕೊಳ್ಳಬಹುದು, ಅಥವಾ ಆರ್ಥಿಕವಾಗಿ ಚೇತರಿಕೆ ಕಂಡುಕೊಳ್ಳಬಹುದು, ಅಥವಾ ದೈಹಿಕವಾಗಿಯೂ ಕೂಡ ನಿಮ್ಮ ದೇಹದಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ ಇದ್ರೆ ಅದನ್ನು ನಿವಾರಣೆ ಆಗುತ್ತೆ ಅನ್ನುವಂಥದ್ದು. ಹಾಗೆ ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ಏನ್ ಮಾಡಬೇಕು ಅನ್ನುವಂಥದ್ದು ಬಹಳ ತೊಂದರೆಗಳನ್ನ ಅನುಭವಿಸ್ತಾ ಇರ್ತೀರ.
ಆಂಜನೇಯ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗಲೂ ಕೂಡ ಯಾವುದೇ ಸಮಸ್ಯೆಗಳ ಇದ್ದರೂ ಕೂಡ ಅದನ್ನ ನಿವಾರಣೆ ಮಾಡುವಂತಹ ಶಕ್ತಿ ಕಲಿಯುಗದ ಬ್ರಹ್ಮನಾಗಿರ್ತಕ್ಕಂತಹ ಆಂಜನೇಯಗಿರುತ್ತೆ. ಹಾಗಾಗಿ ಆಂಜನೇಯ ಸ್ವಾಮಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ನವ ವಧುವರರಿಗೆ ಏನೋ ನವ ವಧುವರರಿಗೆ ಮದುವೆ ಅನ್ನುವಂತಹ ವಿಚಾರದಲ್ಲಿ ವಿಳಂಬ ಆಗ್ತಾ ಇದ್ರೆ ನಿಮ್ಮ ಮೂಲ ಜಾತಕವನ್ನ, ನಿಮ್ಮ ಜನ್ಮ ಜಾತಕವನ್ನ ಮೊದಲು ನೀವು ಪರೀಕ್ಷಿಸಿ. ಯಾಕೆಂದ್ರೆ ಜನ್ಮದಲ್ಲಿ ಏನಾದರೂ ಶನಿ ಇದ್ರೆ ಸನ್ಯಾಸಿ ಯೋಗವನ್ನು ಉಂಟಾಗ್ತದೆ, ಅಥವಾ ಸಪ್ತಮದಲ್ಲಿ ಶನಿ ಇದ್ರೆ ಸನ್ಯಾಸಿ ಯೋಗವನ್ನು ಉಂಟಾಗ್ತದೆ, ಅಥವಾ ಮದುವೆ ಅನ್ನುವಂತಹ ವಿಚಾರದಲ್ಲಿ ಬಹಳ ವಿಳಂಬ ಆಗ್ತದೆ ಅನ್ನುವಂಥದ್ದು. ಮೊದಲು ನೀವು ನಿಮ್ಮ ಜನ್ಮ ಜಾತಕದಿಂದ ಲಗ್ನ ಅಂತ ಇರುತ್ತೆ, ಆ ಲಗ್ನದಿಂದ ಲಗ್ನದಲ್ಲಿ ಏನಾದರೂ ಶನಿ ಇದ್ದರೆ ಅಥವಾ ಸಪ್ತಮದಲ್ಲಿ ಏನಾದರೂ ಶನಿ ಇದ್ದರೆ ಅಥವಾ ಲಗ್ನಾಧಿಪತಿ ಮತ್ತು ಸಪ್ತಮಾಧಿಪತಿ ಶನಿಯ ಜೊತೆಗಿದ್ದರೂ ಕೂಡ ಮದುವೆ ಅನ್ನುವಂತಹ ವಿಚಾರದಲ್ಲಿ ವಿಳಂಬ ಆಗುತ್ತೆ. ನಿಮಗೇನಾದರೂ ಸ್ವಲ್ಪ ಸಂಶಯ ಮತ್ತು ಸಂದೇಹ ಇದ್ದರೆ ನಮ್ಮ ಕಚೇರಿಗೆ ನೇರವಾಗಿ ನೀವು ಕರೆಯನ್ನು ಮಾಡಬಹುದು, ಸೂಕ್ತ ಪರಿಹಾರವನ್ನ ಪಡ್ಕೊಳ್ಳಬಹುದು. ತಮ್ಮೆಲ್ಲರಿಗೂ ಕೂಡ ShreeBasaveshwara jyotishya YouTube channel subscribe ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.